Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭೂಮಿ ಅವರೆಲ್ಲ ಈ ಕಡೆ ಮನೆಗೆ ಬಂದು, ಈ ಕಡೆ ರಾಣನ ಮಗಳು, ನೋಡಿ ನೀವೆಲ್ಲ ತೆಪ್ಪಗೆ ಹೋದರೆ ಸರಿ, ಇಲ್ಲ ಅಂದರೆ ಪರಿಣಾಮ ಎದುರಿಸ್ಬೇಕಾಗತ್ತೆ ಅಂತ ಹೇಳಿದಾಗ ಭೂಮಿ, ನಾವು ಯಾವುದೇ ಕಾರಣಕ್ಕೂ ಹೋಗಲ್ಲ, ನಮಗೆಲ್ಲ ನ್ಯಾಯ ಸಿಗಲೇಬೇಕು, ಇವರಿಗೆಲ್ಲ ಮನೆ ಬಿಟ್ಕೊಡಲೇಬೇಕು ಅಂತ ಹೇಳಿದಾಗ, ನೋಡು ನಾನು ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ನಿಮಗೆಲ್ಲ ಸಾಯಬೇಕು ಅಂತ ಆಸೆ ಇದ್ದರೆ ಈ ರೀತಿ ಮಾಡು ಅಂತ ಹೇಳಿದಾಗ, ಇಲ್ಲ ನೀವೇನೇ ಹೇಳಿ ನಾವಂತೂ ಇಲ್ಲಿಂದ ಹೋಗಲ್ಲ ಅಂತ ಹೇಳಿದಾಗ ಈ ಕಡೆ ಗನ್ ತರ್ತಾಳೆ. ಗನ್ ತರದು ನೀವೀಗೆಲ್ಲ ಹೋಗಿಲ್ಲ ಅಂದರೆ ನಾನು ಶೂಟ್ ಮಾಡ್ತೀನಿ ಅಂತ ಹೇಳಿ ಎದುರಿಸ್ತಾಳೆ. ಆಗ ಭೂಮಿ, ಏನು ನಿನ್ನ ಮಾತಿಗೆಲ್ಲ ನಾವು ಹೆದ್ರುಕೊಂಬಿಡ್ತೀವ, ನಾವಂತೂ ಹೋಗಲ್ಲ, ಅದೇನು ಮಾಡ್ತೀಯ ಮಾಡ್ಕೊಂಬಿಡು, ನಾನು ನೋಡೇ ಬಿಡ್ತೀನಿ ಅಂತ ಹೇಳಿ ಈ ಕಡೆ ಅವಳ ಜೊತೆ ಜಗಳ ಆಡ್ತಾ ಇರ್ತಾಳೆ. ಇವಳು ಕೋಪದಿಂದ ಶೂಟ್ ಮಾಡಿಬಿಡ್ತಾಳೆ. ಆಗ ಭೂಮಿಗೆ ಗುಂಡೇಟ್ ಬೀಳುತ್ತೆ. ಜನರೆಲ್ಲ ಗಾಬರಿ ಆಗ್ತಾರೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ ಅಂತ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.